ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ನಾರ್ತ್ ಕರ್ನಾಟಕ ರೆಸಿಪಿ menthya kadubu ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಮೆಂತ್ಯ ಕಡುಬನ್ನ ಡ್ರೈ ಆಗಿ ಒಗ್ಗರಣೆ ಮಾಡ್ತೀವಿ. ಸೊ ನಾನು ಮಾಡೋ ಇವತ್ತು ಈ ರೆಸಿಪಿಲಿ ಒಂದು ಸ್ವಲ್ಪ ಸೂಪ್ ಸ್ಟೈಲಲ್ಲಿ ಮಾಡ್ತಿದ್ದೀನಿ. ಅದು ಹೇಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ರೆಸಿಪಿ ವೆಯ್ಟ್ ಲಾಸ್ಗೆ ಅಂತ ಡಯಟ್ ಮಾಡೋರಿಗೆ ತುಂಬ ಹೆಲ್ಪ್ಫುಲ್ಲಾಗಿರುತ್ತೆ. ನಿಮಗೆ ಒಂದೇ ಡಿಶಲ್ಲಿ ಪ್ರೋಟೀನು ಮತ್ತು ಫೈಬರು, ಕಾರ್ಬು ಎಲ್ಲ ಸಿಕ್ಬಿಡುತ್ತೆ ಮತ್ತು ಬೇಗ ಫಿಲ್ ಆದಂಗೂ ಇರುತ್ತೆ. ಬನ್ನಿ, ರೆಸಿಪಿ ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಮತ್ತು ಮಾಡೋ ಮೆಥಡನ್ನ ನೋಡ್ಕೊಳ್ಳೋಣ. ನಾನಿಲ್ಲಿ ಮೂರು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಎರಡು ಈರುಳ್ಳಿ, ಮೂರು ಟೊಮ್ಯಾಟೊ, ಎರಡು ಬೆಳ್ಳುಳ್ಳಿ, ಒಂದು ಕಪ್ಪು ಕಡಲೆ ಬೀಜ, ಒಂದು ಮೂರು ಕಟ್ಟು ಮೆಂತ್ಯ ಸೊಪ್ಪು. ಫಸ್ಟ್ ಈಗ ಗೋಧಿ ಹಿಟ್ಟು ಕಲಿಸ್ಕೊಳ್ಳೋಣ. ಇದಕ್ಕೆ ನಾನು ಒನ್ ಟೀ ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸಿದ್ದೀನಿ. ಎಣ್ಣೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು ಫಸ್ಟು ಕೈಯಲ್ಲಿ. ಆಮೇಲೆ ನೀರು ಸೇರಿಸ್ಕೊಳ್ತಾ ಕಲಿಸ್ಕೊತಾ ಇರಬೇಕು ಇದನ್ನು. ಒಂದೇ ಸತಿ ನೀರು ಹಾಕಿ ಕಲ್ಸೋದು ಬೇಡ, ಅದೆಷ್ಟು ನೀರು ಹಿಡಿಯುತ್ತೆ ಅಂತ ನೋಡಿ ಕಲಿಸ್ಕೊಳ್ಳೋಣ. ಇದು ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ ನಾವು ಇದನ್ನು. ಅಷ್ಟು ಅಂದರೆ ಸ್ಮೂತಾಗಿ ಬೇಡ, ಸ್ವಲ್ಪ ಗಟ್ಟಿ ಇರಲಿ. ಸೊ ನೋಡಿ, ಈ ಗಟ್ಟಿ ಕಲಸಿಟ್ಟಿದ್ದೀನಿ ನಾನು ಇದನ್ನು. ಬೇಕಂದರೆ ಈ ಹಿಟ್ಟಿನ ಜೊತೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಖಾರನೂ ಸೇರಿಸಿ ಕಲಿಸ್ಕೋಬೋದು. ಈಗ ಕಡಲೆ ಬೀಜನ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಬಿಟ್ಟು ಕಡಲೆ ಬೀಜನ ಪೌಡ್ರ್ ಮಾಡ್ಕೋಬೇಕು. ಸೊ ಹುರಿದು ಇದು ತಣ್ಣಗಾಗಕ್ಕಿಟ್ಟಿದ್ದೀನಿ. ಸೊ ತಣ್ಣಗಾಗಿದೆ ಈಗ. ತಣ್ಣಗಾದ್ಮೇಲೆ ಇದನ್ನು ಪೌಡ್ರ್ ಮಾಡ್ಕೊತೀನಿ. ಪೌಡ್ರನ್ನು ತುಂಬ ಫೈನ್ ಪೌಡ್ರ್ ಏನು ಮಾಡ್ಕೊಳ್ಳೋಣ, ಸ್ವಲ್ಪ ತರಿ ತರಿ ಹಂಗೆ ಮಾಡ್ಕೊತಿದ್ದೀನಿ. ನೋಡಿ, ಈ ಥರ ತರಿ ತರಿಗಿದೆ. ಈಗ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದುಬಿಟ್ಟು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಅದ್ರ ಜೊತೆ ಟೊಮೊಟೊನೂ ಸಣ್ಣಗೆ ಹೆಚ್ಚಿದ್ದೀನಿ ಮತ್ತು ಈರುಳ್ಳಿನೂ ಹಾಗೆ ಹೆಚ್ಚಿಟ್ಟಿದ್ದೀನಿ ಮತ್ತು ಬೆಳ್ಳುಳ್ಳಿನ ಫುಲ್ ಬಿಡಿಸಿಟ್ಟಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದು ಬಿಡಿಸ್ಬಿಟ್ಟು ಇಟ್ಟಿರೋದು. ಮತ್ತು ಕಡಲೆ ಬೀಜ ಪೌಡ್ರ್ ಮಾಡ್ಕೊಂಡಿದ್ದೆ. ಸೊ ಎಲ್ಲ ರೆಡಿ ಇದೆ ಈಗ. ಈಗ ಬನ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಒಗ್ಗರಣೆಗೆ ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ನಿಮ್ಗೆ ಯಾವ್ದು ಬೇಕಾದ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಕೋಲ್ಡ್ ಪ್ರೆಸ್ ತೊಗೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ ವೈಸು ಒಳ್ಳೆಯದು. ಇದಕ್ಕೆ ಸ್ವಲ್ಪ ಸಾಸಿವೆ ಸೇರಿಸ್ಕೊತಿದ್ದೀನಿ, ಒನ್ ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಒನ್ ಟೀ ಸ್ಪೂನಷ್ಟು ಜೀರಿಗೆನೂ ಹಾಕ್ಕೊತಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಬಿಡಿಸಿಟ್ಟಿರೋ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಲ್ಲದನ್ನು ಹಾಗೆ ಸೇರಿಸಿದೆ. ಅಂದರೆ ಜಜ್ಜೋದೇನು ಮಾಡಿಲ್ಲ, ಆ್ಯಸ್ it is ಸುಳು ಹೆಂಗೆ ಸುಳಿದಿದ್ದೀನಿ ಹಾಗೆ ಹಾಕಿದ್ದೀನಿ. ಮತ್ತು ಈರುಳ್ಳಿನೂ ಅಷ್ಟೇ, ಎರಡು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಲಿ ಇದು. ಇದು ಸ್ವಲ್ಪ ಫ್ರೈ ಆದಮೇಲೆ ಹೆಚ್ಚಿರೋ ಟೊಮ್ಯಾಟೊನು ಸೇರಿಸ್ಕೊಳ್ಳೋಣ. ಟೊಮ್ಯಾಟೊನು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಸೊ ಅಲ್ಲಿ ಅದು ಸ್ವಲ್ಪ ಬೆಂದಾದಮೇಲೆ ಇದ್ರ ಜೊತೆ ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊಳ್ಳೋಣ.
ನೋಡಿ, ಈಗ ಟೊಮೊಟೊ ಸ್ವಲ್ಪ ಆಗಿದೆ, ಅರ್ಧ ಬರ್ಧ ಆಗಿದೆ. ಆದಮೇಲೆ ಮೆಂತ್ಯ ಸೊಪ್ಪನ್ನು ಸೇರಿಸ್ತಿದ್ದೀನಿ. ಮೆಂತ್ಯ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮೆಂತ್ಯ ಸೊಪ್ಪು ಸ್ವಲ್ಪ ಫ್ರೈ ಆಗಿದೆ. ಫ್ರೈ ಆಗಿರೋದಕ್ಕೆ ಒನ್ ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ಕೊತಿದ್ದೀನಿ ನಾನಿಲ್ಲಿ. ಉಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊತಿದ್ದೀನಿ. ಮತ್ತು ಒಂದೂವರೆ ಟೀ ಸ್ಪೂನಷ್ಟು ಖಾರದ ಪುಡಿನೂ ಸೇರಿಸ್ಕೊತಿದ್ದೀನಿ. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲನೂ ಸೇರಿಸಿದ್ದೀನಿ. ಇದು ಆಪ್ಷನಲ್, ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ. ಈಗ ಎಲ್ಲದನ್ನು ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಈಗ ಆಲ್ಮೋಸ್ಟ್ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗಿದೆ, ಈರುಳ್ಳಿ ಬೆಳ್ಳುಳ್ಳಿನೂ ಆಗಿದೆ. ಈಗ ಈ ಬೆಂದಿರೋ ಸೊಪ್ಪು ಜೊತೆ ಒಂದೂವರೆ ಲೀಟ್ರಷ್ಟು ನೀರು ಸೇರಿಸ್ಕೊತೀನಿ ನಾನು. ನೀರು ಸೇರಿಸ್ಬಿಟ್ಟು ಇದನ್ನು ಕಾಯಕ್ಕಿಡೋಣ. ಅಂದರೆ ನೀರು ಕುದೀಲಿ. ಕುದ್ದಾದಮೇಲೆ ಮತ್ತೆ ಚಪಾತಿ ಅರ್ದ್ಬಿಟ್ಟು ಇದಕ್ಕೆ ಸೇರಿಸ್ಬೇಕು. ಈ ನೀರಿನ ಜೊತೆ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಇದಕ್ಕೆ ಮುಂಚೆ ಒನ್ ಟೀ ಸ್ಪೂನಷ್ಟು ಉಪ್ಪು ಸೊಪ್ಪಿನ ಜೊತೆ ಸೇರಿಸಿದ್ದೆ. ಈಗ ಬನ್ನಿ ಚಪಾತಿ ಮಾಡ್ಕೊಳ್ಳೋಣ. ಇಲ್ಲಿ ಚಪಾತಿ ಎರಿಯೋಕ್ಕೆ ಶೀಟ್ ತೊಗೊಂಡಿದ್ದೀನಿ. ಈ ಶೀಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊತಿದ್ದೀನಿ. ಹಚ್ಕೊಂಡ್ಬಿಟ್ಟು ಇದ್ರ ಮೇಲೆ ಹರ್ಕೊತೀನಿ ನಾನು. ಈಗ ಚಪಾತಿ ಅರಿಯೋಕ್ಕೆ ಹಿಟ್ಟು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಅಂದರೆ ದಪ್ಪನೇ ಹರ್ಕೋಬೇಕು ಇದನ್ನು. ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿಟ್ಟು ಹರ್ಕೊತಿದ್ದೀನಿ. ಅಂದರೆ ಎರಡು ಚಪಾತಿಗೆ ಬೇಕಾಗುವಷ್ಟು ಹಿಟ್ಟು ತೊಗೊಂಡು ನಾನು ಒಂದು ಚಪಾತಿ ಅರಿತಿದ್ದೀನಿ ಇಲ್ಲಿ. ಇದನ್ನು ರೌಂಡಾಗಿ ಹರ್ಕೊಳ್ಳೋಣ. ಇದು ಶೀಟ್ ತೊಗೊಳೋದ್ರಿಂದ ಈಸಿ ಆಗುತ್ತೆ ನಮ್ಗೆ ಹರ್ಕೊಳೋದು. ಮತ್ತು ಇದನ್ನು ಕಟ್ ಮಾಡಿಬಿಟ್ಟು ಪೀಸಸ್ ಮಾಡ್ಕೊತೀವಲ್ಲ, ಸೊ ಹಾಗಾಗಿ ಶೀಟ್ ಇದ್ದರೆ ನನಗೆ ಅದನ್ನು ತಗೊಳಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ನಾನು ಶೀಟ್ ಯೂಸ್ ಮಾಡ್ತೀನಿ. ಅದರ್ವೈಸ್ ನೀವು ಇದು ಕಲ್ಲು ಮೇಲೂ ಕೂಡ ಅಥವಾ ಮಣೆ ಮೇಲೂ ಕೂಡ ಹರ್ಕೋಬೋದು, ಹಿಟ್ಟು ಹಾಕ್ಕೊಂಡು ಹರ್ಕೊಂಡು ಎತ್ಕೋಬೋದು. ಇದು ಈಸಿ ಇದೆ, ಈ ಮೆಥಡ್ ಈಸಿ ಆಗುತ್ತೆ ನಿಮಗೆ. ಸೊ ಈ ಥರ ಟ್ರೈ ಮಾಡಿ ನೋಡಿ. ಈಗ ಹರ್ಕೊಂಡಿದ್ದೀನಿ. ಹರ್ಕೊಂಡಾದ್ಮೇಲೆ ಇದನ್ನು ಪೀಸ್ ಮಾಡ್ಕೊತಿದ್ದೀನಿ. ಒಂದು ಚಾಕು ತೊಗೊಂಡು ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಮಾಡ್ಕೋಬೋದು. ನಾನು ಇಲ್ಲಿ ಸ್ಟ್ರೈಟ್ ಸ್ಟ್ರೈಟ್ ಮಾಡಿಕೊಂಡು ಮತ್ತೆ ಈ ಥರನೇ ಮಾಡ್ಕೊತಿದ್ದೀನಿ, ಬಾಕ್ಸ್ ಬಾಕ್ಸ್ ಥರ. ನೀವು ಬೇಕಾದರೆ ನಿಮಗೆ ಯಾವ್ದಾರು ರೌಂಡ್ ಬೇಕು ಅಂದರೆ ರೌಂಡ್ ರೌಂಡ್ ಮಾಡ್ಕೋಬೋದು, ಯಾವ್ದಾರ ಒಂದು ಕ್ಯಾಪು ಅಥವಾ ಏನಾದ್ರು ಒಂದು ಯೂಸ್ ಮಾಡಿಬಿಟ್ಟು. ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ ಹಿಂಗೆ. ಈಗ ಈ ಕಟ್ ಮಾಡಿರೋ ಪೀಸಸ್ನ ಕುದೀತಿರೋ ನೀರೊಳಗೆ ಸೇರಿಸ್ಕೊಳ್ಳೋಣ. ನಾನೀಗ ಶೀಟನ್ನ ಎತ್ಕೊಂಡ್ಬಿಟ್ಟು ಶೀಟಿಂದನೇ ಜಸ್ಟ್ ಅದರೊಳಗೇ ಹಾಕ್ತಿದ್ದೀನಿ. ಶೀಟಿಗೆ ಫಸ್ಟೇ ಎಣ್ಣೆ ಹಚ್ಚಿರೋದ್ರಿಂದ ಅದು ತುಂಬ ಈಸಿಯಾಗೇ ಬರ್ತಿದೆ, ಏನು ಕಷ್ಟ ಆಗ್ತಿಲ್ಲ, ಅಂಟೋದೆಲ್ಲ ಏನಿಲ್ಲ. ಜಸ್ಟ್ ಹಿಂಗೆ ಹೇಳಿದ್ರೆ ಬರ್ತಿದೆ. ಸೊ ಬಂದಿದ್ದನ್ನ ಅದರೊಳಗೆ ಹಾಕ್ತಾಯಿದ್ದೀನಿ. ಈ ರೊಟ್ಟಿ ಶೀಟ್ ಇರೋದ್ರಿಂದ ಅದು ಎಷ್ಟು ಹೆಲ್ಪ್ಫುಲ್ ಅಂದರೆ ಈ ಥರ ಕೆಲಸಗಳೆಲ್ಲ ತುಂಬ ಈಸಿ ಆಗುತ್ತೆ. ಇದು ಇಲ್ಲಾಂದರೆ ಮಣೆ ಮೇಲೆ ಅರ್ದು ಬಿಟ್ಟು ಎತ್ಕೊಳೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಈಗ ಈ ಶೀಟ್ ಇರೋದ್ರಿಂದ ಕೆಲಸ ತುಂಬ ಈಸಿಯಾಗಿ ಆಗುತ್ತೆ. ಸೇಮ್ ಇದೇ ಥರನೇ ಒಂದು ನಾಲ್ಕರಿಂದ ಐದು ಚಪಾತಿ ಹರ್ಕೊಳ್ಳೋಣ. ಹರ್ಕೊಂಬಿಟ್ಟು ಈ ಥರನೇ ಕಟ್ ಮಾಡಿ ಮತ್ತು ಕುದೀತಿರೋ ನೀರೊಳಗೆ ಸೇರಿಸ್ಕೊಂಡು ಬೇಯಿಸ್ಕೋಬೇಕು. ನಾವಿಲ್ಲಿ ಚಪಾತಿ ಮಾಡೋಕ್ಕೆ ಬೇಕಾದರೆ ಅರ್ಧ ಗೋಧಿ ಹಿಟ್ಟು ಮತ್ತು ಅರ್ಧ ಜೋಳದ ಹಿಟ್ಟು ಸೇರಿಸಿ ಮಾಡ್ಬೋದು. ಮತ್ತು ಈ ಥರ ದೊಡ್ಡ ಚಪಾತಿ ಹರ್ಕೊಳೋ ಬದಲು ಡೈರೆಕ್ಟಾಗಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಅದನ್ನು ತೆಳ್ಳಗೆ ಪ್ರೆಸ್ ಮಾಡಿಬಿಟ್ಟು ಹಾಕ್ಕೋಬೋದು.
ಹೇಗೆ ಬೇಕಾದ್ರೂ ಮಾಡ್ಬೋದು, ನಿಮ್ಗೆ ಹೆಂಗೆ ಈಸಿ ಅನಿಸುತ್ತೋ ಹಂಗೆ ಮಾಡ್ಕೊಳ್ಳಿ. ಬಟ್ ನನಗಿದು ಈಸಿ ಅಂತ ಅನಿಸುತ್ತೆ, ಅರ್ದ್ಬಿಟ್ಟು ಒಂದೇ ಸತಿ ಎಲ್ಲದನ್ನೂ ಕಟ್ ಮಾಡಿ ನೀರೊಳಗೆ ಸೇರಿಸೋದು. ನಾನು ಈ ಥರನೇ ಮಾಡ್ತೀನಿ. ಸೊ ಹಿಂಗೆಲ್ಲ ಇದನ್ನೆಲ್ಲ ಸೇರಿಸಾದ್ಮೇಲೆ ಇದನ್ನು ಒಂದು ಎಂಟರಿಂದ ಹತ್ತು ನಿಮಿಷದವರೆಗೂ ಬೇಯಿಸ್ಕೊಳ್ಳೋಣ. ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಸೊ ಬೆಂದು ಇದು ರೆಡಿ ಆಗುತ್ತೆ. ಅದಕ್ಕೆ ಅಂದರೆ ಸ್ವಲ್ಪ ನೀರು ಮತ್ತು ಚಪಾತಿ ಬೇರೆ ಬೇರೆಯೇ ಇರುತ್ತೆ, ಸಪ್ರೇಟ್ ಹಂಗೆ ಇರುತ್ತೆ ಇದು. ಸೊ ಇದಕ್ಕೆ ತಿಕ್ಕಾಗೋಕ್ಕೆ ಇದರೊಳಗೆ ಏನೂ ಹಾಕಿಲ್ಲ ನಾನು. ಈಗ ಚಪಾತಿ ಪೀಸು ನೀರಲ್ಲಿ ಬೇಯ್ ಬೇಯಿತು ಅಂದರೆ ಬೆಂದಾಗಿದೆ ಅಂತ ಆದಮೇಲೆ ಇದಕ್ಕೆ ನಾನು ಕಡಲೆ ಬೀಜದ ಪೌಡ್ರ್ ಸೇರಿಸ್ಕೊತೀನಿ. ಈಗ ಈ ಕಡಲೆ ಬೀಜ ಆ್ಯಡ್ ಮಾಡೋದ್ರಿಂದ ಈಗ ನೀರು ಮತ್ತು ಚಪಾತಿ ಸಪ್ರೇಟ್ ಸಪ್ರೇಟಾಗಿ ಅನ್ನಿಸ್ತಿತ್ತು. ಸೊ ಇದನ್ನ ಆ್ಯಡ್ ಮಾಡಿದ್ಮೇಲೆ ಒಂಥರ ತಿಕ್ ಕನ್ಸಿಸ್ಟೆನ್ಸಿ ಬರುತ್ತೆ, ಅಂದರೆ ಸೂಪ್ ಥರನೇ ಆಗುತ್ತೆ ಇದು ಆಲ್ಮೋಸ್ಟು. ಸೊ ಈ ಥರ ಈ ಕನ್ಸಿಸ್ಟೆನ್ಸಿ ಬರೋಕ್ಕೆ ಬೇಕಿದ್ರೆ ನೀವು ಕಡಲೆ ಹಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು ಅಥವಾ ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ಕೋಬೋದು, ಏನು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ಬಟ್ ಕಡಲೆ ಬೀಜ ಒಳ್ಳೇದಲ್ವ, ಸೊ ಕಡಲೆ ಬೀಜನೂ ತಿಂದಂಗೆ ಆಗುತ್ತೆ ಮತ್ತು ಕಡಲೆ ಬೀಜನ ಆ್ಯಡ್ ಆದರೆ ಟೇಸ್ಟು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನು ಕಡಲೆ ಬೀಜನ ಅದು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿರ್ತೀನಿ, ತುಂಬ ಫೈನ್ ಪೌಡ್ರ್ ಮಾಡ್ಕೊಂಡಿಲ್ಲ. ಯಾಕೆ ಅಂದರೆ ಅದು ತಿನ್ನಾದರೆ ತಿನ್ನಬೇಕಾದ್ರೆ ಕಡಲೆ ಬೀಜನೂ ಪೀಸಸ್ ಥರ ಸಿಗ್ತಾ ಇರಬೇಕು ಬಾಯಿಗೆ. ಸೊ ಅದ್ರ ಟೇಸ್ಟು ನನಗೆ ಸಿಗ್ತಾ ಇರುತ್ತೆ. ಸೊ ಆ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಇದು. ಸೊ ಹಾಗಾಗಿ ಕಡಲೆ ಬೀಜನ ಈ ಥರ ಪೌಡ್ರ್ ಮಾಡಿ ಹಾಕ್ತಿದ್ದೀನಿ. ಇದಾದಮೇಲೆ ಒಂದು ಟೂ ಮಿನಿಟ್ಸ್ ಇದನ್ನು ಬೇಯಿಸಿದ್ರೆ ಸಾಕು. ಈಗ ಇದ್ರ ಜೊತೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನೂ ಸೇರಿಸ್ತೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೀವು ಯಾವುದೇ ಮೆಂತ್ಯ ಐಟಮ್ಗೆ ತುಪ್ಪ ಸೇರಿದ್ರೆ ಅದ್ರದ್ದು ಟೇಸ್ಟು ಡಬಲ್ ಆಗುತ್ತೆ. ಸೊ ಹಾಗಾಗಿ ನಾನು ಏನು ಮೆಂತ್ಯ ಐಟಮ್ ಮಾಡಿದ್ರೂ ಅದಕ್ಕೆ ಸ್ವಲ್ಪ ತುಪ್ಪ ಸೇರಿಸಿ ಸೇರಿಸ್ತೀನಿ. ಸೊ ಇದು ರೆಡಿ ಇದೆ ನೋಡಿ. ಇದು ನಿಜಕ್ಕೂ ಹೆಲ್ದಿ ಮತ್ತು ಟೇಸ್ಟಿ ಫುಡ್ಡು. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನೀವು ಕಾಮೆಂಟ್ ಮಾಡಿ. ನನಗೆ ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ಯಾವ್ದಾರ ರೆಸಿಪಿ ಬಗ್ಗೆ ನಿಮಗೇನಾದರೂ ಕೇಳೋದಿದ್ದರೆ ಅಥವಾ ಹೇಳೋದಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ.
ಇವತ್ತು ನಿಮ್ಮ ಜೊತೆ ರೆಸಿಪಿ ಜೊತೆ ಒಂದು ಹೆಲ್ತ್ ಟಿಪ್ನು ಶೇರ್ ಮಾಡ್ಕೊತಿದ್ದೀನಿ. ಸೊ ದಿನ ಬೆಳಗ್ಗೆ ಎದ್ದು ಒಂದು ಹೋಲ್ ಟೊಮೊಟೊನ ತಿನ್ನೋದ್ರಿಂದ ನಮ್ಮ ಡೈಜೆಸ್ಟಿವ್ ಸಿಸ್ಟಮು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ, ಕೊಲೆಸ್ಟ್ರಾಲ್ ಲೆವೆಲ್ನು ಕಡಿಮೆ ಮಾಡುತ್ತೆ, ಮತ್ತು ನಮ್ಮ ಇಮ್ಯೂನ್ ಸಿಸ್ಟಮ್ನು ಇಂಪ್ರೂವ್ ಮಾಡುತ್ತೆ, ಮತ್ತು ನಮ್ಮ ಬೋವೆಲ್ ಮೂಮೆಂಟ್ಸು ರೆಗ್ಯುಲರಾಗಿರೋಕ್ಕೂ ಹೆಲ್ಪ್ ಮಾಡುತ್ತೆ ಇದು. ಸೊ ನಮ್ಮ ಆರೋಗ್ಯಕ್ಕೋಸ್ಕರ ದಿನ ಒಂದೊಂದು ಟೊಮೊಟೊ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಳೋಣ. Thanks for watching this video. Bye. Take care.